ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ಬೆಟಗೇರಿ ಗ್ರಾಮದಲ್ಲಿದ್ದೇನೆ. ತಂಬಾಕು ಬೆಳೆ ಬೆಳೆದಂಥ ರೈತರ ಒಂದು ತೋಟದಲ್ಲಿದ್ದೀವಿ. ತಂಬಾಕು ಬೆಳೆ ಅಂತ ಕೂಡ ನಾವು ಏನು ಅಂದ್ಕೊಂಡ್ವಿ ಅಂದ್ರೆ, ಏ ಒಂದು ಬಹಳ ಒಂದು ಸರಳವಾಗಿ ಬೆಳೆದು ಬಿಡ್ಬೋದು ಏನೋ ಅಂದ್ಕೊಂಡು, ಅದು ಯಾವ ಥರ ಅದನ್ನು ಬೆಳಿಬೇಕಾಗುತ್ತೆ, ಅದನ್ನ ಸಂಸ್ಕರಣೆ ಯಾವ ಥರ ಮಾಡಬೇಕಾಗುತ್ತೆ, ಇಲ್ಲಿ ನಾವು ನೋಡ್ಬೋದು. ಈ ಥರ ಸಂಸ್ಕರಣೆ ಅಂದ್ರೆ ಎಲೆಯನ್ನು ಈ ಥರ ಎಲೆ ಇದ್ದದ್ದನ್ನು ಮತ್ತು ಈ ಥರ ಅದು ಬಂದ ಮೇಲೆ ಈ ಥರ ಪೋಣಿಸ್ಬೇಕು. ಈ ಥರ ಪೋಣಿಸೋದಲ್ದ ಮತ್ತು ಅವನ್ನೆಲ್ಲ ಸಂಸ್ಕರಣೆ ಮಾಡಿ ಬಾಕ್ಸ್ ತುಂಬಿ ಮಾರ್ಕೆಟ್ ಕಳಿಸ್ಬೇಕಾಗುತ್ತೆ. ಇವೆಲ್ಲಗಳನ್ನು ಯಾವ ಥರ ಮಾಡ್ತಾರೆ ಮತ್ತು ಇದಕ್ಕೆಲ್ಲ ಎಷ್ಟು ಖರ್ಚು ವೆಚ್ಚ ಆಗುತ್ತೆ, ಇದೆಷ್ಟು ಸಮಯ ಹಿಡಿಯುತ್ತೆ ಅಂತೇಳಿ ಅವ್ರ ಜೊತೆಗೆ ಮಾತಾಡ್ಕೊಂತ ಹೋಗೋಣ. ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಹನುಮ ರೆಡ್ಡಿ ಅಂತ, ಕೊಪ್ಪಳ ತಾಲೂಕು ಬೆಟಗೇರಿ ಗ್ರಾಮದವರು. ನಾವೀಗ ಹೋದ ತಿಂಗಳ ಒಂದು ವಿಡಿಯೋದಲ್ಲಿ ನಿಮಗೆ ತಂಬಾಕು ಬೆಳೆ ಹೆಂಗ್ ಬೆಳಿಬೇಕು, ಯಾವ ರೀತಿ ಅದನ್ನ ಗೊಬ್ಬರ ಮತ್ತೆ ಎಡೆಗುಂಟೆ ಮುಖಾಂತರ ಯಾವ ರೀತಿ ಸಂರಕ್ಷಣೆ ಮಾಡ್ಬೇಕು ಅನ್ನೋದು ನಿಮ್ಗೆ ತಿಳಿಸ್ಕೊಟ್ಟಿದ್ವಿ. ಈಗ ಕಟಾವಿಗೆ ಬಂದಿದೆ ತಂಬಾಕು. ಸುಮಾರು ಎಂಟರಿಂದ ಹತ್ತು ದಿನಗಳಿಂದ ನಾವು ತಂಬಾಕು ಬೆಳೆ ಕಟಾವು ಮಾಡ್ತಾ ಇದ್ದೀವಿ. ಅದನ್ನ ಮೊದಲು ತಂಬಾಕು ಬೆಳೆ ಆ ಎಲೆಯನ್ನು ಮೊದಲು ಎಲೆ ಹರ್ಕೊಂಬಂದ್ಬಿಟ್ಟು ಆಮೇಲೆ ಅದನ್ನ ಸೂಜಿ ದಾರದ ಮುಖಾಂತರ ಪೋಣಿಸಿ ಆ ನಂತರ ಈ ತರ ತೋರಿಸ್ತೇನೆ,
ಪೋಣಿಸ್ ಈ ಥರ ಪೋಣಿಸ್ಬೇಕು.
ಹಾ ಸರ್, ಈ ತರ ಒಂದೊಂದೇ ಎಲೆ ಅದನ್ನ ಕ್ಯಾಪ್ಚರ್ ಮಾಡೋಣ ಪೋಣಿಸೋದು.
ಈ ಥರ ಪೋಣಿಸ್ಬೇಕಾಗುತ್ತೆ. ಇವು ಎಷ್ಟು ದಿನಕ್ಕೆ ಸ ಇದನ್ನ ಸಸಿ ತಂದ್ರೆ, ಎಷ್ಟು ದಿನಕ್ಕೆ ನಾಟಿ ಮಾಡಿದ್ರೆ, ಈ ಎಷ್ಟು ದಿನಕ್ಕೆ ಈ ಎಲೆ ಬಂದೈತಿ ಈ ಥರ?
ಈ ಸಸಿ ಬಂದ್ಬಿಟ್ಟು ಇಪ್ಪತ್ತೊಂದು ದಿನಕ್ಕೆ ನಾವು ಸಸಿ ನಾಟಿ ಮಾಡಿದ್ವಿ.
ಹ್ಮ್
ಸುಮಾರು ಎರಡೂವರೆ ತಿಂಗಳ ನಂತರ ಇದು ಕಟಾವಿಗೆ ಬಂದಿದೆ.
ಹ್ಮ್ ಎರಡೂವರೆ ತಿಂಗಳಿಗೆ ಕಟಾವ್ ಬಂದೈತಿ.
ಹೌದೌದು.
ಹ್ಮ್ ಈ ತರ ಕಟಾವ್ ಆ ಥರ ಪೋಣಿಸಿ ಈ ತರ ಇದ್ರಲ್ಲೇ
ಹಾ, ಈ ತರ ದಾರ ಸೂಜಿಲೆ ಪೋಣಿಸಿ ಈ ತರ ಗೂಟ ಉಗಿದು ಕಟ್ಟಿ ನೆಲಕ್ಕೆ ಹಚ್ಚಲಾರ್ದ ಕಟ್ಟಿದ್ರೆ ಅದು ಒಳ್ಳೆ ಕ್ವಾಲಿಟಿ ತಂಬಾಕ ನಮ್ಗೆ ಸಿಗುತ್ತೆ.
ಹ್ಮ್ ಹ್ಮ್
ಒಂದ್ ವೇಳೆ ಅದೇನ್ರ ನೆಲಕ್ಕೆ ಹಚ್ಚಿದ್ರೆ ಕರ್ಗಾಗೋದ್ರಿಂದ ರೇಟಲ್ಲಿ ವೇರಿಯೇಷನ್ ಆಗತ್ತೆ.
ಹ್ಮ್
ಸೊ ಹಿಂಗಾಗಿ ಆ ತಂಬಾಕನ್ನ ಇದೇ ರೀತಿಯಾಗಿ ಕಟ್ಟಿ ಒಣಗಿಸಿದ್ರೆ ನಮ್ಗೆ ಉತ್ತಮವಾದ ರೇಟ್ ಸಿಗುತ್ತೆ.
ಹ್ಮ್ ಹ್ಮ್ ಅಲ್ಲ, ಈಗ ಇದು ಎಷ್ಟು ಖರ್ಚಾಗುತ್ತ?
ಖರ್ಚು ಆಗತ್ತೆ ಸರ್, ಅದು ಲಾಭ ಕೂಡ ಇದೆ.
ಹ್ಮ್
ನಾವು ಖರ್ಚು ಬಗ್ಗೆ ತಲೆ ಕೆಡ್ಸ್ಕೊಂತ ಹೋದ್ರೆ ತಂಬಾಕು ಬೆಳೆ ಬೆಳೆಗಾರರು ಬೆಳೆಯೋದೇ ಇಲ್ಲ.
ಹ್ಮ್.
ಖರ್ಚಿನ ಬಗ್ಗೆ ತಲೆ ಕೆಡಿಸಬಾರ್ದು, ಮುಂದೆ ಅದು ಒಳ್ಳೆ ಲಾಭ ಕೊಟ್ಟೆ ಕೊಡುತ್ತೆ ಅನ್ನುವ ಭರವಸೆ ಕೂಡ ನಮಗಿದೆ.
ಅಂದ್ರೆ ಇದು ಒಂದ್ಸರಿ ಈಗ ಬೇರೆ ಬೆಳೆ ಹಾಕೊಂಡು ಸೂರ್ಯಕಾಂತಿ, ಮೆಕ್ಕೆಜೋಳ ಬೇರೆ ಬೇರೆ ಒಂದ್ ದಿವ್ಸ ಬಿತ್ತನೆ ಮಾಡ್ತೀವಿ, ಒಂದ್ ದಿವ್ಸ ಕಟಾವ್ ಮಾಡ್ಬಿಡ್ತೀವಿ. ಇದು ಆ ತರ ಅಲ್ಲ.
ಇದು ಆ ಆ ರೀತಿ ಅಲ್ಲ, ಇದು ಸುಮಾರಾಗಿ ಒಂದು ತಿಂಗಳ ಪರಿಶ್ರಮ ಪಡ್ಲೇಬೇಕು ನಾವು.
ಒಂದು ತಿಂಗಳ ಸಸಿ ಹಚ್ಚುವಾಗ ಸಸಿ ಹಚ್ಚುವಾಗ ಹಾಗೆ ಅದೇ ರೀತಿ
ಹೌದು, ಒಂದು ತಿಂಗಳ ಮೇಲೆ. ಸಸಿ ಹಚ್ಚುವಾಗ ಏನಿಲ್ಲ, ಎರಡರಿಂದ ಮೂರು ನಾಲ್ಕು ದಿನ ಹಚ್ಬಿಟ್ರೆ ಮುಗಿದೋಯ್ತು.
ಹ್ಮ್ ಹ್ಮ್
ಈ ಕಟಾವಿನ ಸಮಯದಲ್ಲಿ ಸುಮಾರು ಒಂದರಿಂದ ಒಂದೂವರೆ ತಿಂಗಳ ಸತತ ಒಂದು ದಿನ ಬಿಡುವಿಲ್ದೇನೆ ಪ್ರಯತ್ನ ಪಟ್ರೆ ನಮ್ಗೆ ಮುಂದೆ ಒಳ್ಳೆ ಫಲಿತಾಂಶ ಸಿಗ್ಬೋದೆಂಬ ಭರವಸೆ ಕೂಡ ಇದೆ.
ಹ್ಮ್ ಹ್ಮ್ ಇದನ್ನ ಈ ತರನ ಸಂರಕ್ಷಣೆ ಮಾಡ್ಬೇಕು. ಸಂರಕ್ಷಣೆ ಮಾಡಿದ್ರೆ ಈ ತರ ಪೋಣಿಸಿದ್ರು, ಈ ತರ ಇಟ್ರಿ, ಇಟ್ಟ ಮೇಲೆ ಒಣಗುತ್ತ, ಒಣಗಿಂದ ಎಲ್ಲಿ ಕಳಿಸ್ಬೇಕು, ಯಾವ ತರ ಮಾಡ್ಬೇಕು ಅದನ್ನ?
ಹೌದೌದು, ಈ ತರ ಮಾಡಿದ ಮೇಲೆ ಒಣಗಿದ ಮೇಲೆ ಕಂಪ್ನಿಯವರು ಇಲ್ಲಿಗೆ ಬರ್ತಾರೆ.
ಹ್ಮ್
ಬಂದು ಅದ್ರ ಕ್ವಾಲಿಟಿ ನೋಡಿ ಆ ಕ್ವಾಲಿಟಿ ಡಿವೈಡ್ ಮಾಡ್ತಾರೆ.
ಹ್ಮ್ ಓಹೋ
ಕ್ವಾಲಿಟಿ ಡಿವೈಡ್ ಮಾಡಿ ಅವರೇ ಕೂಡ ನಮ್ಗೆ ಅದನ್ನ ಪ್ಯಾಕ್ ಮಾಡಲಿಕ್ಕೆ ರಟ್ಟಿಂಗ್ ಬಾಕ್ಸ್ ಕೊಡ್ತಾರೆ.
ಹ್ಮ್
ಆ ರಟ್ಟಿಂಗ್ ಬಾಕ್ಸಿನ ಮುಖಾಂತರ ನಾವು ಅದನ್ನ ಪ್ಯಾಕ್ ಮಾಡಿ ಆ ಕಂಪ್ನಿಯವರೇ ಒಯ್ತಾರೆ ಸರ್.
ಓಹೋ ಇದನ್ನ ಬರೇ ನೀವು ಸಸಿ ಹಚ್ಚಿ ಕೊಡೋದಲ್ದ, ಸಸಿ ಹಚ್ಚಿ ಬಂದಂತ ಎಲೆಗಳ, ತಂಬಾಕು ಎಲೆಗಳನ್ನ ಈ ತರ ಪೋಣಿಸಿ, ಈ ತರ ಒಣಗಿಸಿ, ಒಣಗಿಸಿ ನಂತರ ಮತ್ತೆ ಬಾಕ್ಸ್ ಮಾಡಿ ಕೊಡ್ಬೇಕ.
ಹೌದೌದು ಹೌದೌದು ಹೌದು.
ಈ ತರ ಪೋಣಿಸ್ಕೊಂಡ್ ಬಂದಾರ.
ಹಾ, ಈ ತರ ಪೋಣಿಸಿ.
ಹ್ಮ್ ಈ ತರ ಕಟ್ಬೇಕಾಗಿರುತ್ತೆ.
ಹೌದೌದು ಸರ್, ಈ ತರ ಪಕ್ಕ ಪಕ್ಕ ಕಟ್ಟಿ ಬಿಸಿಲಿಗೆ ಬಿಟ್ರೆ ಸುಮಾರು ಹದಿನೈದರಿಂದ ಇಪ್ಪತ್ತು ದಿನಗಳ ಮಟ್ಟ ಹಿಂಗೆ ಬಿಡಬೇಕು.
ಹ್ಮ್ ಹ್ಮ್ ಹ್ಮ್
ಗಾಳಿ, ಒಳ್ಳೆ ಗಾಳಿ, ಒಳ್ಳೆ ಬಿಸಿಲು ಇದಕ್ಕೆ ಬಿದ್ದರೆ ಒಂದು ಹದಿನೈದು ದಿನದಲ್ಲಿ ಇದು ಸಂಪೂರ್ಣ ತಂಬಾಕಾಗಿ ಪರಿವರ್ತನೆಗೊಳ್ಳುತ್ತೆ.
ಅಂದ್ರೆ ಇದು ಗಾಳಿ ಮತ್ತು ಬಿಸಿಲು ನಡುವೆ ಒಣಗ್ತೈತೆ. ಇದು ನೆರಳಲ್ಲಿ ಒಣಗ್ಸೋದಲ್ಲ.
ಹೌದೌದೌದು, ನೆರಳಲ್ಲಿ ಒಣಗಿಸುವಂತ ತಂಬಾಕಲ್ಲ
ಅಲ್ಲ ಅಲ್ಲ, ಅಂದ್ರೆ ನೆರಳಾಗ ಒಣಗಿಸ್ಬೇಕಂತ ಏನದಿಲ್ಲ, ಹಂಗೇನಿಲ್ಲ.
ಅಂತ ಏನು ರಿಸ್ಟ್ರಿಕ್ಷನ್ ಇಲ್ಲ ಸರ್ ಇದಕ್ಕೆ.
ಹ್ಮ್
ನೆರಳಲ್ಲೇ ಒಣಗಿಸ್ಬೇಕು, ಬಿಸಿಲಲ್ಲೇ ಒಣಗಿಸ್ಬೇಕು ಅನ್ನುವಂಥದ್ದು ಏನೂ ಇಲ್ಲ.
ಹ್ಮ್ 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 ಇದು ಒಂದು ಎಕರೆಗೆ ಎಷ್ಟು ಕ್ವಿಂಟಲ್ ಗಟ್ಲೆ ಬರ್ಬೋದು?
ಒಂದು ಎಕರೆಗೆ ಸರಿ ಸುಮಾರು ಎಂಟರಿಂದ ಹತ್ತು ಕ್ವಿಂಟಲ್ ಬರುತ್ತೆ ಅನ್ನುವ ಭರವಸೆ ನಮಗೆ ಇದೆ.
ಎಂಟರಿಂದ ಹತ್ತು ಕ್ವಿಂಟಲ್.
ಈಗ ಸದ್ಯ ಪ್ರೆಸೆಂಟ್ ನಾವು ಈ ಕಟಾವು ನೋಡ್ತಾ ಇದ್ವಲ್ಲ,
ಹ್ಮ್
ಎಂಟರಿಂದ ಹತ್ತು ಕ್ವಿಂಟಲ್ ಬರಬಹುದು ಅನ್ನುವಂಥ ಭರವಸೆ ಇದೆ ಸರ್.
ಹ್ಮ್ ಹ್ಮ್ ಒಂದು ಕ್ವಿಂಟಲ್ಗೆ ಯಾವ ತರ ಮಾರಾಟ ಮಾಡಿ?
ಒಂದು ಕ್ವಿಂಟಲ್ಗೆ ಇದು ಹೈ ಕ್ವಾಲಿಟಿ ಬಂದ್ಬಿಟ್ಟು ಇಪ್ಪತ್ತೈದು ಸಾವಿರ, ಅದರಲ್ಲಿ ಇಪ್ಪತ್ತೆರಡು ಸಾವಿರ, ಇಪ್ಪತ್ತು ಸಾವಿರ ಹಿಂಗೆ ಇದೆ, ಕ್ವಾಲಿಟಿ ಮೇಲೆ ಇದೆ.
ಹ್ಮ್ ಹ್ಮ್ ಹ್ಮ್
ಇದು ಬುಡು ಏನಂತೀವಿ, ಸಸಿ ಕೆಳಗೆ ಇರ್ತಕ್ಕಂಥ ಎಲೆ ಇದು, ಪೂರ್ತಿ ನೆಲಕ್ಕೆ ಹಚ್ಚಿದ ಎಲೆ.
ಹಾ, ಪೂರ್ತಿ ಕೆಳಗಡೆ ಇರೋಂಥ ಎಲೆಗಳ.
ಹಾ, ಇದು ಸ್ವಲ್ಪ ಕ್ವಾಲಿಟಿ ಕಡಿಮೆ ಬರುತ್ತೆ.
ಹ್ಮ್
ಇದು ಬಂದ್ಬಿಟ್ಟು ನೆಕ್ಸ್ಟ್ ವರ್ಷನ್ ಆಗಿ ಮಿಡ್ಲ್ ಎಲೆ ಬರುತ್ತೆ, ಅದು ಒಂದ್ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರುತ್ತೆ.
ಹ್ಮ್
ಅದಕ್ಕಿಂತ ಪೂರ್ತಿ ಮೇಲೆದೇನಿದೆ ಅದು ಜಾಸ್ತಿ ರೇಟ್, ಸಣ್ಣ ಎಲೆ ಏನಿದೆ ಅದು ಜಾಸ್ತಿ ರೇಟ್, ಮಿಡ್ಲ್ ಬಂದ್ಬಿಟ್ಟು ಅದಕ್ಕಿಂತ ಸ್ವಲ್ಪ ಕಡಿಮೆ, ಕೆಳಗಲ್ದು ಪೂರ್ತಿ ಸ್ವಲ್ಪ ಕಡಿಮೆ ಆಗತ್ತೆ.
ಹ್ಮ್ ಹ್ಮ್ ಮತ್ತೆ ಇದ್ರ ಬೀಜ ಬರ್ತಾ ಹೂ ಬರ್
ಆ ಬೀಜನು ಕೂಡ ಈಗ ಹೂವ ಕಾಣುತ್ತಲ್ಲ, ಅದರಿಂದ ಬೀಜ ತೆಗೆದು ನಾವು ನೆಕ್ಸ್ಟ್ ಇಯರ್ ಮಡಿ ಮಾಡಿ ಅಗಿ ಹಾಕ್ಯಾಳಕ್ಕಂತ ಹಾಕ್ಯಾಳಕ್ಕೂ ಬರುತ್ತೆ ಅದು.
ಹ್ಮ್ ಹೋ, ಈ ಬೀಜನ ಹೊಳ್ಳಿ ಸಸಿನ ಮಾಡ್ಬೋದು ನೀವು.
ಹೌದೌದೌದೌದು
ಹ್ಮ್ ಮತ್ತೆ ಇದನ್ನ ಮಾರಾಟ ಮಾಡ್ಬೋದು.
ನಿಮ್ ಹೌದೌದು, ಮಾರಾಟನೂ ಮಾಡ್ಬೋದು ನಾವು.
ಹ್ಮ್ ಅವನ್ನ ಹೆಂಗ ಅವನು ತಗೊಂತಾರ ಅವರೇ ತಗೊಂತಾರ?
ಅವರೇ ಕಂಪ್ನಿಯವರು ತಗೊಂತಾರ, ನಾವು ರೈತರಿಗೆ ಬೇಕಂದ್ರೆ ನಾವು ಕೂಡ ಮಾರಾಟ ಮಾಡ್ಬೋದು.
ಹ್ಮ್ ಮಾರಾಟ ಮಾಡ್ಬೋದು.
ಹೌದೌದು.
ಹಂಗಂದ್ರೆ ಇದು ತಂಬಾಕು ಬೆಳೆ ಅಂದ್ರ ಅಷ್ಟು ಸರಳ ಬೆಳೆ ಅಲ್ಲ, ಕಷ್ಟಪಟ್ರ.
ಸರಳ ಕಷ್ಟ ಕಷ್ಟ ಇದೆ, ಕಷ್ಟದ ಜೊತೆ ಒಳ್ಳೆ ಲಾಭನೂ ಇದೆ ರೈತರಿಗೆ.
ಹ್ಮ್ ಹ್ಮ್
ಯಾವ್ದು ಕಷ್ಟ ಇರುತ್ತೆ ಅಲ್ಲಿ ಲಾಭ ಇದ್ದೇ ಇರುತ್ತೆ ರೈತರಿಗೆ. ಯಾವ್ದು ಕಷ್ಟ ಇರಲ್ಲ ಅದು ಲಾಭ ಇರಂಗಿಲ್ಲ.
ಏನ್ರಿ ಕರೆ ಹೆಂಗ್ರ ಹೆಂಗ್ ಅನ್ಸತ್ರಿ ಇದು ತಂಬಾಕು ಬೆಳೆ? ಯಾಕಂದ್ರ ನೀವು ಈ ದಿವ್ಸ ಬರೇ ಸಜ್ಜಿ ಮೆಕ್ಕೆಜೋಳ ತಿನಿ ಮುರ್ಕೊಂಡು ಕೆಲಸ ಮಾಡುವಂತವ್ರು, ಈ ತಂಬಾಕು ಬೆಳೆ ಹೆಂಗ್ ಅನ್ಸತ್ರಿ ಇದು?
ಈ ತಂಬಾಕು ಬೆಳೆ ಚಲೋ ರೀ ಕೆಲಸ ಮಾಡಾಕ.
ಹಾ ಹಾ ಹಾನ್
ಅದು ಅರಿಯೋದು, ಚೂಜಲ್ಲಿ ಚುಚ್ಚೋದು ರೀ, ಮತ್ತು ಪೋಣಿಸ್ಬೇಕ್ರಿ ಹರ್ಕೊಂಬಂದು.
ಹಾನ್ ರೀ ಹ್ಞೂ ರೀ.
ಆಮೇಲೆ ಗಿಡಕ್ಕೆ ಕಟ್ಬೇಕ್ರಿ, ಇದಕ್ಕೆ ಕಟ್ಬೇಕ್ರಿ.
ಮತ್ ಕಟ್ಬೇಕಾಗತ್ತಲ್ರಿ. ಹಾ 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 ಇದು ಮೊದ್ಲೇದನ್ರಿ ಈ ವರ್ಷದಾಗ ನೀವು ಕೆಲಸ ಮಾಡ್ತಾ ಇರೋದು?
ಗೂಟ ಉಗ್ದಿರ್ತಾರಲ್ರಿ, ಅದಕ್ಕೆ ಕಟ್ಬೇಕ್ರಿ ಅದನ್ನ. ಇಲ್ರಿ, ಇದ ಫಸ್ಟ್ ರೀ.
ಇದ ಫಸ್ಟ್.
ಹ್ಞೂ ರೀ.
ಹ್ಮ್ ಹ್ಮ್ ಹ್ಮ್. ಇದು ಯಾ ಈ ತರ ಆದ್ರೆ ನಿಮ್ಗೆ ಕೆಲಸ ಸಿಗುತ್ತಲ್ರಿ ವರ್ಷ ಪೂರ್ತಿ?
ಅಂದ್ರೆ ಕೆಲಸ ಕಾಯಂ ಇರುತ್ತಲ್ರಿ, ಸಿಗುತ್ತೆ.
ಹ್ಮ್ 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 ಹ್ಮ್.
ಈ ಮೆಕ್ಕೆಜೋಳ ಅವ ಆದ್ರೆ ಕೆಲಸ ಕಡಿಮೆ ರೀ, ಹಾಕಿಸ್ಬಿಡ್ತಾರೆ ರೀ, ಕೆಲಸ ಇರಲ್ಲ.
ಒಂದಿನ ತೆನೆ ಮುರಿದು ಆಟ ಹಚ್ಕೊಂಡು ಹೋಗ್ಬಿಡ್ತಾವ, ಅದು ಮಿಷನ್ ಬಂದ್ಬಿಟ್ಟಾವು.
ಹ್ಞೂ ಇದಾದ್ರೆ ಮನುಷ್ಯನಿಗೆ ಬದುಕು ಜಾಸ್ತಿ ಇರುತ್ತೆ ರೀ.
ಹ್ಮ್ ಹ್ಮ್ ಹ್ಮ್
ಕಾಯಂ ಬಡವ್ರು ದುಡ್ಕೊಂಡ್ ತಿನ್ನಕ್ಕೆ ನಡಿತೈತ್ರಿ.
ಹ್ಮ್ ಹ್ಮ್. ಈಗ ಒಳ್ಳೆ ಅವ್ರ ರೇಟ್ ಬಂದ್ರ ನಿಮ್ಮೂರಾಗ ಜಾಸ್ತಿ ಜನ ಹಾಕ್ತಾರ್ರಿ.
ಹ್ಞೂ, ಹಾಕ್ತಾರೆ ರೀ.
ನೋಡ್ರಿ ಸ್ನೇಹಿತರೆ, ತಂಬಾಕು ಅಂದ್ಕೂಡನ ರೈತರಿಗೆ ಒಂದು ಒಳ್ಳೆ ಆದಾಯ ಕೊಡುವಂತ ಒಂದು ಬೆಳೆ ಅನ್ಕೊಂಬಿಟ್ರ, ಆದ್ರ ಆ ಬೆಳೆ ಬೆಳಿಬೇಕಪ್ಪ ಅಂದ್ರ ಅದು ಅದರಷ್ಟು ಪ್ರಯತ್ನ ಯಾವ್ದಲ್ಲ ಅಂತ, ಒಂದು ಕಷ್ಟ ಅಂತ ಯಾವ್ದಂತಂದ್ರ ಇದ ಅಂತ ಹೇಳ್ಬೋದು. ಯಾಕಂದ್ರ ಅದು ಸ ಆ ಸಸಿ ನಾಟಿ ಮಾಡ್ಬೇಕಾಗುತ್ತೆ, ಕಳೆ ನಿರ್ವಹಣೆ ಇವೆಲ್ಲ ಒಂದು ಕಾಮನ್ ಬೆ ಇದಾದ್ರೂನು ನೆಕ್ಸ್ಟ್ ಪ್ರೊಸೆಸ್ ಐತಲ್ಲ, ಆ ಪ್ರೊಸೆಸ್ ಬಹಳ ಕಷ್ಟ. ಯಾಕಂದ್ರ ಈ ತರ ಎಲಿ ಬಂದದ್ದನ್ನ ಹರಿದು ಅವನ ಜೊತೆಗೆ ಪೋಣಿಸಿ ಮತ್ತೆ ಈ ತರ ನೆ- ಬಿಸಿಲಿಗೆ ನೆ- ನೆರಳಿಗೆ ಈ ತರ ಒಣಗಿಸಿ ಮತ್ತೆ ಅದನ್ನೆಲ್ಲ ಒಣಗಿದ ನಂತರ ಬಾಕ್ಸ್ ತುಂಬಿ ಬಾಕ್ಸ್ ಮಾರ್ಕೆಟ್ ಕಳಿಸ್ಬೇಕಾಗುತ್ತೆ. ಅದು ಒಂದು ಕ್ವಿಂಟಲ್ಗೆ ಹದಿನೆಂಟರಿಂದ ಇಪ್ಪತ್ತು ಸಾವಿರ ಅಂದ್ರೆ ಅದು ಕ್ವಾಲಿಟಿ ಮೇಲೆ ಮಾರಾಟ ಆಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.